ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthi Gowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಇವತ್ತು ಹಾಫ್ ಡೇ ಇರೋದ್ರಿಂದ ನಾನು ಬೆಳಗ್ಗೆ ತಿಂಡಿಗೆ ಮೊಟ್ಟೆ ಆಮ್ಲೆಟು ಮತ್ತು ಬ್ರೆಡ್ ರೋಸ್ಟ್ ಮಾಡಿದ್ದೆ. ಅವನು ಹಾಫ್ ಡೇ ಇರೋದ್ರಿಂದ ನಂಗೆ ತಿಂಡಿ ಏನು ಬೇಡಮ್ಮ, ಅದನ್ನೇ ಮಾಡಿಕೊಡು ಅಂತ ಹೇಳ್ದ. ಸೊ ಹಂಗಾಗಿ ಅದನ್ನೇ ಮಾಡಿಕೊಟ್ಟೆ. ಇನ್ನು ಬಾಕ್ಸಿಗೂ ಕೂಡ ಇನ್ನು ಅವ್ನು ತಿಂಡಿ ಬೇಡ ಅನ್ನಲ್ಲ ಅಂತ ಹೇಳಿ ನಾನು ಬಾಕ್ಸಿಗೂ ಕೂಡ ಅದನ್ನೇ ಹಾಕಿದೆ. ಆ್ಯಕ್ಚುಲಿ ನಾನ್ ವೆಜ್ಜು ಅದು ಅಲೋ ಇಲ್ಲ ಅಲ್ಲಿ, ಅದು ಮೊಟ್ಟೆ ಆದರೂ ಸರಿ ತೊಗೊಂಡು ಹೋಗಂಗಿಲ್ಲ, ಆದರೂ ಕೂಡ ಹಾಕಿದ್ದೀನಿ. ಇನ್ನು ಅದೆಲ್ಲ ತಿಂಡಿ ಎಲ್ಲ ಮಾಡಿ ಕಳಿಸ್ದೆ ಅವನಿಗೆ ನಾನು. ಇನ್ನು ಸೊಸಿ ಕೀಳೋಕ್ಕೆ ಅಂತ ಬಂದರು ಗದ್ದೆ ನಾಟಿಗೆ. ನನಗೆ ಆ್ಯಕ್ಚುಲಿ ಸೊಸಿ ಕೀಳಕ್ಕೆ ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ, ನಮ್ಮ ಮನೆಯವ್ರು ಹೇಳೇ ಇರಲಿಲ್ಲ, ಸಡನ್ನಾಗಿ ಬಂದರು. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಸಾಂಬಾರು ಏನು ಮಾಡಬೇಕು ಅಂತ ನೋಡಿದೆ. ಇಲತ್ತಿಕಾಯಿ ಇತ್ತು ಒಂದು ಸ್ವಲ್ಪ, ಸರಿ ಇಲತ್ತಿಕಾಯಿ ಎಲ್ಲ ಕುಯ್ಕೆಬಿಟ್ಟು ಆಮೇಲೆ ಸಾಂಬಾರು ಮಾಡಿದರೆ ಆಯಿತು ಅಂತ ಹೇಳಿ ಅವ್ರು ಬಂದದ್ದೇ ಒಂದು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ. ಅವ್ರಿಗೂ ಕೂಡ ತಿಂಡಿ ಕೊಟ್ಟೆ, ಅವರು ತಿಂಡಿ ತಿನ್ಕೊ ಬಂದಿರಲಿಲ್ವಂತೆ. ಸೊ ಹಂಗಾಗಿ ಅವ್ರಿಗೂ ಅವರು ತಿಂಡಿ ಮಾಡಿದರು. ಇನ್ನು ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಇಲತ್ತಿಕಾಯಿ ಇನ್ನು ಕಾಯಿ ಇದ್ದು ಇಲತ್ತಿಕಾಯಿ ಅದನ್ನು ಕುಯ್ಕೆ ಬರೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಇನ್ನು ಅವ್ರು ಬಂದಿದ್ದೇ ಒಂದು ಹತ್ತುವರೆ ಆಗಿರೋದ್ರಿಂದ ತಿಂಡಿ ಎಲ್ಲ ಕೊಟ್ಬಿಟ್ಟು ಅವ್ರಿಗೂ ಮತ್ತೆ ತಿಂಡಿ ಮಾಡಿ, ಅಂದರೆ ನಮಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ. ಸೊ ನಮಗೆ ಅಂತ ಬೇರೆ ತಿಂಡಿ ಮಾಡ್ಕೊಂಡಿದ್ದೆ. ಇನ್ನು ಅವ್ರು ಬಂದ್ರಲ್ಲ, ಸೊ ಅವರು ತಿಂಡಿ ತಿಂದಲ್ಲ ಅಂದರು. ಹಂಗಾಗಿ ಅವ್ರಿಗೂ ಕೂಡ ಆಗಲೇ ಅಕ್ಕಿಗಿಟ್ಟು ಚಿತ್ರಾನ್ನ ಮಾಡಿಕೊಟ್ಟು, ಇನ್ನು ಮಧ್ಯಾಹ್ನ ಸಾಂಬಾರು ಮಾಡಬೇಕಲ್ವ, ಸೊ ಹಂಗಾಗಿ ಸಾಂಬಾರು ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇಲತ್ತಿಕಾಯಿ ಕುಯ್ಕೆ ಬರ್ತಾಯಿದ್ದೀನಿ. ಏನಂದರೆ ಕೆಲಸ ಇದ್ಬಿಟ್ರೆ ಬೆಳಗಿನ ಸಂಜೆವರೆಗೂ ಟ್ವೆಂಟಿ ಫೋರ್ ಅವರ್ಸ್ ಹೆಂಗೆ ಹೋಯ್ತದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಟೈಮು ಗೊತ್ತೇ ಆಗಲ್ಲ ಟೈಮೇ. ಸೊ ಇನ್ನು ಕಾಯೆಲ್ಲ ಹೆಡ್ದು ಅದಕ್ಕೆಲ್ಲ ಸಾಂಬಾರು ಮಾಡಬೇಕಲ್ವ, ಹಂಗಾಗಿ ಕಾಯೆಲ್ಲ ಹೆಡ್ಕೊತಿದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಕೆಲಸನೇ ಆಗೋಯಿತು. ಅವರು ಬರ್ತೀನಿ ಅಂದರೆ ಒಂದಿನ ಮುಂಚೆನೇ ಬರ್ತೀವಿ ಅಂತ ಹೇಳಿದಿದ್ರೆ ಅಷ್ಟೊಂದು ಹಿಂಸೆ ಆಗ್ತಿರಲಿಲ್ಲ ನನಗೆ ಇವತ್ತು. ಅವರು ಶುಂಠಿನ ಕೀಳಕ್ಕೆ ಹೋಗೋರು ಯಾವಾಗಲೂ. ಸೊ ಈ ಇವಾಗ ಇವತ್ತು ಕೀಳಕ್ಕೆ ಹೋಗಿರ್ಲಿಲ್ವಂತೆ, ಅಂದರೆ ಶುಂಠಿ ಎಲ್ಲೂ ಕೀಳಕ್ಕೆ ಹೋಗಿರ್ಲಿಲ್ವಂತೆ, ಹಂಗಾಗಿ ಎಲ್ಲೂ ಕೀಳಕ್ಕೆ ಹೋಗಿಲ್ಲ, ಇವತ್ತು ಬಂದರೆ ಮಾಡಿಕೊಡ್ತೀವಿ ಅಂತ ಹೇಳಿದರು. ಸರಿ, ನಮ್ಮ ಮನೆಯವರು ಕೂಡ ಇನ್ನು ಇವತ್ತು ಬರಲಿಲ್ಲ ಅಂದರೆ ಅವರು ಇನ್ನು ನಾಳೆ ಬರಲ್ಲ, ಆಮೇಲೆ ಮತ್ತೆ ಎಲ್ಲಿ ಕರ್ಕೊಂಬರೋಣ ಅಂತ ಹೇಳಿಬಿಟ್ಟು ಇವತ್ತು ಒಂಚೂರು ಕೆಲಸ ರಿಸ್ಕ್ ಆಯ್ತದೆ, ಆದರೂ ಏನು ಮಾಡೋಂಗಿಲ್ಲ ನೀನು ಇವಾಗ ಮಾಡು ಅಂತ ಹೇಳಿಬಿಟ್ಟು ಕರೆಸಿದ್ರು. ಸರಿ ಆಯಿತು ಅಂತ ಹೇಳಿ ಇನ್ನು ಅವರೊಂದು ಮೂರು ನಾಲ್ಕು ಜನ ಇದ್ದಾರೆ, ಅವ್ರಿಗೆ ನಮಗೆಲ್ಲ ಸೇರಿ ಒಟ್ಟಿಗೆ ಸಾಂಬಾರು ಮಾಡ್ತಿದ್ದೀನಿ. ಇನ್ನು ಸಂಜೆಗೆ ಮತ್ತೆ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀನಿ ಅಲ್ವಾ, ಇನ್ನು ನೈಟ್ ಮತ್ತೆ ನನಗೆ ಸಾಂಬಾರು ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಟ್ಟಿಗೆ ಮಾಡಿಬಿಡ್ತೀನಿ ಸಾಂಬಾರು ನೈಟ್ಗೆಲ್ಲ ಆಗೋ ಹಾಗೆ. ಹಾಗೆ ಒಂದು ಸ್ವಲ್ಪ ಬಸಳೆ ಸೊಪ್ಪಿತ್ತು ಮನೆ ಹಿಂದೆ, ಅದನ್ನು ಕುಕ್ಕಿ ಬಂದು ಕಾಳು ಜೊತೆ ಹಸಿ ಕಾಳು ಜೊತೆ ಹಾಕಿದರೆ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಕೂಡ ಹಾಕಿದ್ದೀನಿ.
ಇನ್ನು ನನ್ನ ಮಗಳು ಸ್ಕೂಲಿಗೆ ಹೋಯ್ತಾಳೆ, ಕರೆಕ್ಟಾಗಿ ನಾಲ್ಕು ಗಂಟೆಗೆ ಮನೆಗೆ ಬರ್ತಾಳೆ. ಅವಳು ಬರೋ ಅಷ್ಟರೊಳಗೆ ನಾನು ಊಟ ಎಲ್ಲ ಕೊಟ್ಟು ಮನೆಗೆ ಬರಬೇಕು. ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ನಾನು ಯಾಕಂದರೆ ಅಡುಗೆ ಮಾಡ್ತಿರೋದೇ ಲೇಟಾಗಿ ಹೋಗಿದೆ. ಈಗೆಲ್ಲ ಆಲ್ರೆಡಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗೇ ಹೋಗಿದೆ. ಇನ್ನು ಒಂದು ಕಡೆಗೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆಗೆ ಸಾಂಬಾರಿಗೆ ಅಂತ ಹಾಕ್ತಾಯಿದ್ದೀನಿ. ಇನ್ನು ಸಾಂಬಾರೆಲ್ಲ ಮಾಡಿದರೆ ಇನ್ನು ಮುದ್ದೆ ಎಲ್ಲ ಮಾಡ್ಕೋಬೇಕು. ಮುದ್ದೆ ಮಾಡಿ ಊಟ ಎಲ್ಲ ಕಟ್ಕೊಂಡು ತಗೊಂಡು ಹೋಗ್ಬೇಕು ಅವ್ರಿಗೆ. ಅದ್ರ ಜೊತೆಗೆ ನಮ್ಮ ಕೊಟ್ಟಿಗೆಯಲ್ಲಿ ಆಡುಗಳೆಲ್ಲ ಕಟ್ಟಾಕಿರ್ತೀವಿ. ಸೊ ಅದನ್ನೆಲ್ಲ ಕಸ ಎಲ್ಲ ಗುಡಿಸ್ಬೇಕು, ಆಡುಗಳಿಗೆ ಸೊಪ್ಪೆಲ್ಲ ತೊಗೊಂಡು ಬಂದು ಹಾಕಬೇಕು. ಅದ್ರ ಜೊತೆಗೆ ಕೋಳಿಗೆಲ್ಲ ಕೋಳಿಗಳಿರ್ತವೆ, ಅವಕ್ಕೆಲ್ಲ ಮೇವು ಹಾಕಬೇಕು. ಅದಕ್ಕೆ ಆಮೇಲೆ ಮರಿಗಳಿದ್ದಾವೆ, ಈಗ ತಾನೇ ಮಾಡಿರೋ ಅಂಥ ಮರಿಗಳಿದ್ದಾವೆ, ಅವಕ್ಕೆಲ್ಲ ನೀರಿಡಬೇಕು, ಮೇವು ಹಾಕಬೇಕು. ಸೊ ಅದ್ರ ಇದ್ರ ಮಧ್ಯೆ ಅದು ಬೇರೆ ಕೆಲಸ. ಸೊ ಅದನ್ನೆಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಇನ್ನು ಅಡುಗೆ ಎಲ್ಲ ಆಯಿತು, ಮುದ್ದೆ ಗಿದ್ದೆ ಎಲ್ಲ ಮಾಡಿಕೊಂಡೆ. ಸೊ ಇದನ್ನು ಒಂದು ಬೇಷನ್ಗೆ ಹಾಕಿ ಎಲ್ಲವನ್ನು ಕಟ್ಕೊತಿದ್ದೀನಿ. ಕಟ್ಕೊಂಡು ತಗೊಂಡೋಗಿ ಕೊಟ್ಬರ್ತೀನಿ. ಅಂದರೆ ನಮ್ಮ ಮನೆ ಹತ್ರ ಅಲ್ಲ ಅದು ಗದ್ದೆ ಇರೋದು, ಸ್ವಲ್ಪ ದೂರ. ಸೊ ಹಂಗಾಗಿ ಮನೆ ಹತ್ರ ಜಮೀನು ಹತ್ರ ಮನೆ ಹತ್ರ ಜಮೀನು ಐತಲ್ಲ, ಅಲ್ಲಿ ಕೆಲಸ ಮಾಡಿದರೆ ಮನೆ ಹತ್ರಕ್ಕೆ ಬಂದು ಊಟ ಮಾಡೋಯ್ತಾರೆ. ಬಟ್ ಸ್ವಲ್ಪ ದೂರ ಅಲ್ವಾ, ಅಲ್ಲಿಂದ ಬಂದು ಮತ್ತೆ ಹೋಗುವಷ್ಟರೊಳಗೆ ಟೈಮ್ ಆಗುತ್ತೆ ಅಂತ ಹೇಳಿ ನಾನೇ ತಗೊಬಂದು ಊಟ ಕೊಟ್ಟೆ. ಊಟ ಮಾಡ್ತಾಯಿದ್ರು, ಊಟ ಅವ್ರು ಮಾಡ್ತಾಯಿದ್ರು. ಅಷ್ಟರೊಳಗೆ ಮಳೆ ಕೂಡ ಬಂತು. ನಾವೇನಾದರೂ ಕೆಲಸ ಮಾಡ್ತೀವಿ ಅಂದ ತಕ್ಷಣ ಅಂದಾಗಲೇ ಮಳೆ ಬರುತ್ತೆ, ಇಲ್ಲೊಂದು ಬಾಕಿ ಟೈಮಲ್ಲಿ ಮಳೆನೇ ಇರೋದಿಲ್ಲ. ಏನೋ ಮಳೆಗೂ ನಮಗೂ ಹಾಗೆ ಬರೋಲ್ಲ ಅನಿಸುತ್ತೆ. ಸೊ ಮಳೆ ತುಂಬಾ ಮಳೆ ಬರ್ತಿತ್ತು. ಇನ್ನು ಗದ್ದೆ ನಾಟಿ ಮಾಡೋಣ ಅಂತ ಹೇಳಿ ಒಂದು ಗದ್ದೆನ ಮಾಡಿ ಬಂದಿದ್ರು, ಒಂದು ದೊಡ್ಡದು. ಅಂದರೆ ಮಧ್ಯಾಹ್ನ ಊಟಕ್ಕೆ ಬರೋ ಅಷ್ಟರೊಳಗೆ ಒಂದು ಗದ್ದೆ ನಾಟಿ ಮಾಡಿದರು. ಇನ್ನೂ ಎರಡು ಮೂರು ಇದ್ದು ಸಂಜೆ ಅಷ್ಟ್ರಾಗ ಮಾಡ್ತಾರೆ ಏನೋ ಗೊತ್ತಿಲ್ಲ. ಉಳ್ಕಂದ್ರೆ ನಾಳೆ ಬೆಳಗ್ಗೆನೇ ಬಂದು ಮಾಡಿಬಿಟ್ಟು ಹೋಗಿ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಗದ್ದೆ ನಾಟಿ ಮಾಡ್ತಾಯಿದ್ದೀವಿ. ಇನ್ನು ನನ್ನ ಮಗಳು ಬಿಟ್ಟೋಗಿದೆ ಅಂತ ಹೇಳಿದ್ದೆ ಅಲ್ವಾ, ನಾಟಿ ಮಾಡಿ ನಾನು ಬರೋ ಅಷ್ಟರೊಳಗೆ ನಾಲ್ಕು ಗಂಟೆ ನಾಲ್ಕು ಕಾಲು ಆಗೇ ಹೋಗಿತ್ತು. ಪಾಪ ಮನೆ ಹತ್ರಕ್ಕೆ ಬಂದು ಕಾಯ್ತಾ ಕೂತೈತೆ. ನಾನು ಹೇಳಿ ಹೋಗಿರಲಿಲ್ಲ ಬರೋದು ಲೇಟಾಗುತ್ತೆ ಅಮ್ಮ.
ಊಟ ತಂದೋಗಿದ್ದಮ್ಮ, ನೀನು ಬರೋ ಅಷ್ಟ್ರೊಳಗೆ ಬರೋಣ ಅಂತ ಹೋದೆ, ಆದರೂ ಲೇಟಾಗೇ ಬಿಡ್ತು. ಯಾಕೆ ಅಂದರೆ ಊಟ ಕೊಟ್ಟು ಬರೋ ಅಷ್ಟ್ರೊಳಗೆ ಲೇಟಾಯಿತು.
ನೀನು ಊಟ ಮಾಡ್ದಾ?
ಒಂದು ಸ್ವಲ್ಪ ಊಟ ಮಾಡಿದೆ. ಏಕೆ
ನಾನು ಆಗಿಂದನು ಅಮ್ಮ ಅಮ್ಮ ಅಂತ ಕೂಗ್ತಾ ಇದೀನಿ.
ಎಲ್ಲಿ ಕೂಗ್ತಾಯಿದ್ದೆ?
ಹಾ.
ವಾ, ಈಗ ಬಂದ್ನಲ್ಲ ತಗ.
ನನಗೆ ಬೇರೆ ಹಲ್ಲು ನೋವಾಗಿ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ನನಗೆ ಕೆಲಸ ಮಾಡೋಕ್ಕೂ ಆಯ್ತಿರ್ಲಿಲ್ಲ, ಅಷ್ಟು ಹಲ್ಲು ನೋವಾಗಿತ್ತು. ಬಟ್ ಬೇರೆ ಏನು ನನಗೆ ಬೇರೆ ಅವಕಾಶನೇ ಇರಲಿಲ್ಲ, ಮಾಡಲೇಬೇಕಾಗಿತ್ತು. ಇನ್ನು ಇವತ್ತು ಬಿಟ್ಟರೆ ಮತ್ತೆ ಗದ್ದೆ ನಾಟಿ ಮಾಡೋಕ್ಕೆ ಬರ್ತಿರಲಿಲ್ಲ ಅಂತ ಹಂಗಾಗಿ ಅದೇ ನೋವಲ್ಲಿ ಅಡುಗೆ ಮಾಡಿ ಆಯಿತು, ಮನೆ ಕೆಲಸ ಎಲ್ಲ ಮಾಡಾಯಿತು, ಎಲ್ಲ ಊಟ ಒಬ್ಬಟ್ಟಾಗಿ ಕೊಟ್ಟು ಬಂದೆ. ಆಮೇಲೆ ಸೊಸಿ ಸಾಲಲ್ಲ, ಒಂದು ಐದಾರು ಕಂತೆ ಸೊಸಿ ಕಿತ್ತಿಡು, ಬಂದು ತಗೊಂಡು ಹೋಗ್ತೀನಿ ಅಂತ ಹೇಳಿದರು ನಮ್ಮ ಮನೆಯವರು. ನನಗೆ ಆ್ಯಕ್ಚುಲಿ ಅದು ನೀರಿರಲಿಲ್ಲ, ಮಣ್ಣು ಮಣ್ಣು ಕಿತ್ತಿಟ್ಟೆ. ಅದನ್ನು ಬೇರೆ ಬಂದು ಬಂದು ಮನೇಲಿ ಬೈದರು, ಆ ಮಣ್ಣೆಲ್ಲ ಕಿತ್ತಿಟ್ಟಿದ್ದೆಲ್ಲ ಹೆಂಗೆ ನಾಟಿ ಮಾಡೋಕ್ಕಾಗುತ್ತೆ ಅಂತೇಳಿ. ಅಂದರೆ ನೀರಿರಲಿಲ್ಲ ಅದು ಪಟದಲ್ಲಿ, ಅದಕ್ಕಾಗಿ ಹಂಗೆ ಕಿತ್ತಿಟ್ಟೆ. ಸೊ ಒಂದು ಐದಾರು ಕಂತೆನ ಸೊಸಿ ಕಿತ್ತಿಡ್ತಿದ್ದೀನಿ. ಸಾಲನಿಲ್ಲ ಅಂದರೆ ಬಿಟ್ಟೋಗ್ಬಿಡ್ತಾರೆ, ಇನ್ನು ನಾಟಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಐದಾರು ಕಂತೆ ಸೊಸಿ ಕಿತ್ತಿಡೋಣ ಅಂತ ಹೇಳಿ ಕಿತ್ತಿಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.